ನಮಸ್ತೆ ಎಲ್ಲರಿಗೂ, ನಮ್ಮ Bright Shruthi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ನಮ್ಮ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನಲ್ಲಿ ನೆಲೆಸಿರುವ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನವು ಕರಾವಳಿಯ ಮೊಗವೀರ ಸಮಾಜದ ಕುಲದೇವತೆ. ಈ ಒಂದು ದೇವಸ್ಥಾನದಲ್ಲಿರುವಂತಹ ಶಿಲ್ಪಕಲೆಯಲ್ಲಿ ಏನೆಲ್ಲ ರಚನೆಯಾಗಿದೆ ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ. ಕೊಲ್ಲಾಪುರ ಮತ್ತು ಮುಂಬೈನ ಮಹಾಲಕ್ಷ್ಮಿ ದೇವಸ್ಥಾನಗಳ ನಂತರ ಇದು ದೇಶದ ಮೂರನೆಯ ಅತಿ ಶಕ್ತಿಶಾಲಿ ಮಹಾಲಕ್ಷ್ಮಿ ದೇಗುಲ ಎಂದು ಭಕ್ತರಿಂದ ನಂಬಲ್ಪಟ್ಟಿದೆ. ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯು ಇಲ್ಲಿ ನೆಲೆಸಿದ್ದು ಭಕ್ತರಿಗೆ ಸಮೃದ್ಧಿ ಮತ್ತು ನೆಮ್ಮದಿಯನ್ನು ನೀಡುತ್ತಾಳೆ. ಈ ದೇವಸ್ಥಾನವು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಿರ್ಮಾಣಗೊಂಡಿದ್ದರೂ ಇತ್ತೀಚೆಗೆ ಸಂಪೂರ್ಣವಾಗಿ ನವೀಕರಣಗೊಂಡಿದೆ. ಹೊಸ ನಿರ್ಮಾಣವು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ದೇವಸ್ಥಾನದ ಒಳ ಮತ್ತು ಹೊರಭಾಗದಲ್ಲಿ ಸುಂದರವಾದ ಗ್ರಾನೈಟ್ ಶಿಲ್ಪಗಳನ್ನು ಕಾಣಬಹುದು. ಪ್ರತಿ ಶಿಲ್ಪವು ಅತ್ಯಂತ ಸೂಕ್ಷ್ಮವಾಗಿ ಕೆತ್ತಲ್ಪಟ್ಟಿದ್ದು ಶಿಲ್ಪಿಗಳ ಅದ್ಭುತ ಕಲಾ ನೈಪುಣ್ಯತವನ್ನು ಎತ್ತಿ ತೋರಿಸುತ್ತದೆ. ಇಲ್ಲಿರುವ ಮರದ ಕೆತ್ತನೆಗಳು ಕೂಡ ಅಷ್ಟೇ ಆಕರ್ಷಕವಾಗಿದ್ದು ಇವು ಬೇಳೂರು ಮತ್ತು ಹಳೆಬೀಡಿನ ಕೆತ್ತನೆಗಳನ್ನು ನೆನಪಿಸುತ್ತೆ. ದೇವಸ್ಥಾನದ ಹೊಸ ವಿನ್ಯಾಸದಿಂದಾಗಿ ಭಕ್ತರು ದೇವಿಯ ದರ್ಶನವನ್ನು ಮತ್ತಷ್ಟು ಹತ್ತಿರದಿಂದ ಪಡೆಯಬಹುದು. ಪ್ರತಿದಿನಕ್ಕೆ ಹದಿನಾರಕ್ಕೂ ಹೆಚ್ಚು ಪೂಜಾ ಕೈಂಕರ್ಯಗಳು ನಡೆಯುತ್ತದೆ. ನವರಾತ್ರಿ ಮತ್ತು ವಾರ್ಷಿಕ ರಥೋತ್ಸವದ ಸಮಯದಲ್ಲಿ ದೇವಸ್ಥಾನವು ವಿಶೇಷ ವೈಭವದಿಂದ ಕಂಗೊಳಿಸುತ್ತದೆ. ಈ ನವೀಕೃತ ದೇವಸ್ಥಾನದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ರಾಮಾಯಣದ ಕಥಾಸಾರವನ್ನು ಬಿಂಬಿಸುವ ಶಿಲ್ಪಕಲೆಗಳು. ಈ ಶಿಲ್ಪಗಳು ರಾಮಾಯಣದ ಪ್ರಮುಖ ಘಟನೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಕೆತ್ತನೆ ಮಾಡಿದ್ದು ಭಕ್ತರಿಗೆ ರಾಮನ ಜೀವನ ಚರಿತ್ರೆಯನ್ನು ಕಲಾತ್ಮಕವಾಗಿ ಪರಿಚಯಿಸುತ್ತದೆ. ಪ್ರತಿಯೊಂದು ಶಿಲ್ಪವು ಒಂದೊಂದು ಕಥೆಯನ್ನು ಹೇಳುತ್ತೆ. ಶಿಲ್ಪಗಳನ್ನು ನೋಡುವಾಗ ನಾವು ರಾಮಾಯಣದ ಲೋಕದಲ್ಲಿ ವಿಹರಿಸಿದ ಅನುಭವವಾಗುತ್ತೆ. ನಾನು ಈ ವಿಡಿಯೋದಲ್ಲಿ ನಮ್ಮ ರಾಮಾಯಣದ ಕೆಲವು ಮುಖ್ಯ ಕಥೆಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ನೀವು ಈ ಶಿಲ್ಪಕಲೆಗಳಲ್ಲಿ ನಿರ್ಮಾಣವಾದ ವಿಶೇಷ ರಾಮಾಯಣದ ಜೀವನ ಚರಿತ್ರೆಯ ಕೆತ್ತಿರುವ ಭಾಗಗಳನ್ನು ನೋಡುತ್ತಾ ಹಾಗೆ ಕಥೆಯನ್ನು ಕೇಳುತ್ತಾ ದೇವಸ್ಥಾನದ ಆಧ್ಯಾತ್ಮಿಕ ಮತ್ತು ಕಲಾತ್ಮಕ ಸೌಂದರ್ಯವನ್ನು ಒಟ್ಟಿಗೆ ಅನುಭವಿಸೋಣ.
ರಾಮಾಯಣ ಧರ್ಮದ ಹಾದಿಯ ಮಹಾಕಾವ್ಯ. ಆದಿಕವಿ ವಾಲ್ಮೀಕಿ ಮಹರ್ಷಿ ಮಹರ್ಷಿಗಳಿಂದ ರಚಿತವಾದ ರಾಮಾಯಣವು ಹಿಂದೂ ಧರ್ಮದ ಪ್ರಮುಖ ಮಹಾಕಾವ್ಯಗಳಲ್ಲಿ ಒಂದು. ಇದು ಭಗವಾನ್ ವಿಷ್ಣುವಿನ ಏಳನೆಯ ಅವತಾರವಾದ ಶ್ರೀರಾಮನ ಜೀವನ ಆದರ್ಶಗಳು ಮತ್ತು ಧರ್ಮದ ವಿಜಯವನ್ನು ಸಾರುತ್ತದೆ. ಈ ಕಥೆಯು ಕೇವಲ ಒಂದು ಪುರಾಣವಲ್ಲ, ಬದಲಾಗಿ ಮೌಲ್ಯಯುತ ಜೀವನ ಪಾಠಗಳನ್ನು ಮತ್ತು ಮಾನವ ಸಂಬಂಧಗಳ ಆಳವಾದ ಅರ್ಥವನ್ನು ತಿಳಿಸುತ್ತದೆ. ಅಯೋಧ್ಯೆ ಮತ್ತು ರಾಮನ ಜನನದ ಬಗ್ಗೆ. ಕೋಸಲ ದೇಶದ ಅಯೋಧ್ಯೆ ನಗರವನ್ನು ಧರ್ಮನಿಷ್ಠ ರಾಜ ದಶರಥನು ಆಳುತ್ತಾನೆ. ಆತನಿಗೆ ಮಕ್ಕಳಿಲ್ಲದೆ ಕೊರಗಿದಾಗ ಪುತ್ರ ಕಾಮೇಷ್ಟಿ ಯಜ್ಞವನ್ನು ನೆರವೇರಿಸುತ್ತಾನೆ. ಈ ಯಜ್ಞದ ಫಲವಾಗಿ ಆತನ ಮೂವರು ಪತ್ನಿಯರಾದ ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿಗೆ ನಾಲ್ಕು ಜನ ಗಂಡು ಮಕ್ಕಳು ಜನಿಸುತ್ತಾರೆ. ಕೌಸಲ್ಯೆಗೆ ಶ್ರೀರಾಮ, ಕೈಕೇಯಿಗೆ ಭರತ ಮತ್ತು ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು. ರಾಮನು ಎಲ್ಲರಿಗಿಂತ ದೊಡ್ಡವನಾಗಿದ್ದು ಆದರ್ಶ ಪುತ್ರ, ಸಹೋದರ ಮತ್ತು ಧರ್ಮನಿಷ್ಠ ವ್ಯಕ್ತಿಯಾಗಿ ಬೆಳೆಯುತ್ತಾನೆ. ಹೀಗೆ ಮಿಥಿಲಾ ದೇಶದ ರಾಜ ಜನಕನ ಮಗಳು ಸೀತೆ. ಆಕೆಯ ಸ್ವಯಂವರದಲ್ಲಿ ಶಿವನ ಬಿಲ್ಲನ್ನು ಮುರಿಯುವ ಸ್ಪರ್ಧೆ ಏರ್ಪಡಿಸಲಾಗುತ್ತದೆ. ಅನೇಕ ರಾಜರು ಪ್ರಯತ್ನಿಸಿದರೂ ಯಾರಿಂದಲೂ ಆ ಬಿಲ್ಲನ್ನು ಮುರಿಯಲು ಸಾಧ್ಯವಾಗುವುದಿಲ್ಲ. ಆಗ ವಿಶ್ವಾಮಿತ್ರ ಮುನಿಯ ಆದೇಶದಂತೆ ರಾಮನು ಆ ಬಿಲ್ಲನ್ನು ಲೀಲಾಜಾಲವಾಗಿ ಮುರಿದು ಸೀತೆಯನ್ನು ಮದುವೆಯಾಗುತ್ತಾನೆ. ಅಯೋಧ್ಯೆಗೆ ಮರಳಿದ ನಂತರ ರಾಮನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಲು ಸಿದ್ಧತೆಗಳು ನಡೆಯುತ್ತದೆ. ಆದರೆ ಹೀಗೆ ಮುಂದುವರಿಯುತ್ತಾ ಮಂಥರೆ ಎಂಬ ಕೈಕೇಯಿಯ ದಾಸಿಯ ದುರ್ಬೋಧನೆಯಿಂದ ಕೈಕೇಯಿಯು ತನ್ನ ಹಿಂದಿನ ಎರಡು ವರಗಳನ್ನು ದಶರಥನಿಂದ ಕೇಳುತ್ತಾಳೆ. ಒಂದು, ಭರತನು ಅಯೋಧ್ಯೆಯ ರಾಜನಾಗಬೇಕು. ಇನ್ನೊಂದು, ರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು. ತಂದೆಯ ಮಾತಿಗೆ ಕಟ್ಟುಬಿದ್ದು ರಾಮನು ವನವಾಸಕ್ಕೆ ಸಿದ್ಧನಾಗುತ್ತಾನೆ. ಆತನೊಂದಿಗೆ ಪ್ರೀತಿಯ ಪತ್ನಿ ಸೀತೆ ಮತ್ತು ನಿಷ್ಠಾವಂತ ಸಹೋದರ ಲಕ್ಷ್ಮಣರು ಜೊತೆಗೂಡುತ್ತಾರೆ. ಹೀಗೆ ವನವಾಸದ ಸಮಯದಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರು ದಂಡಕಾರಣ್ಯದಲ್ಲಿ ವಾಸಿಸುತ್ತಾರೆ. ಲಂಕಾಧಿಪತಿ ರಾವಣನ ಸಹೋದರಿ ಶೂರ್ಪನಖಿಯ ಮೂಗು ಮತ್ತು ಕಿವಿಯನ್ನು ಲಕ್ಷ್ಮಣನು ಕತ್ತರಿಸಿದಾಗ ರಾವಣನು ಸೇಡು ತೀರಿಸಿಕೊಳ್ಳಲು ನಿರ್ಧರಿಸುತ್ತಾನೆ. ಮಾರೀಚ ಎಂಬ ರಾಕ್ಷಸನು ಚಿನ್ನದ ಜಿಂಕೆಯ ರೂಪದಲ್ಲಿ ಬಂದು ಸೀತೆಯನ್ನು ಆಕರ್ಷಿಸುತ್ತಾನೆ. ಸೀತೆಯ ಆಸೆಯಂತೆ ರಾಮನು ಜಿಂಕೆಯನ್ನು ಹಿಂಬಾಲಿಸಿ ಹೋಗುತ್ತಾನೆ. ಅದೇ ಸಮಯದಲ್ಲಿ ಲಕ್ಷ್ಮಣ ರೇಖೆಯನ್ನು ದಾಟಿ ಹೊರಬಂದ ಸೀತೆಯನ್ನು ರಾವಣನು ಅಪಹರಿಸಿ ತನ್ನ ಲಂಕೆಗೆ ಕರೆದೊಯ್ಯುತ್ತಾನೆ. ನಂತರ ಸೀತೆಯನ್ನು ಹುಡುಕುವ ರಾಮನಿಗೆ ಸುಗ್ರೀವ ಮತ್ತು ಆಂಜನೇಯನ ಸಹಾಯ ಸಿಗುತ್ತದೆ. ಹನುಮಂತನು ಸೀತೆಯನ್ನು ಹುಡುಕಲು ಲಂಕೆಗೆ ಹೋಗಿ ಆಕೆಯ ಇರುವಿಕೆಯನ್ನು ಖಚಿತಪಡಿಸುತ್ತಾನೆ. ಅಲ್ಲಿ ರಾವಣನ ಅಶೋಕವನವನ್ನು ನಾಶಪಡಿಸಿ ಲಂಕೆಗೆ ಬೆಂಕಿ ಹಚ್ಚಿ ಹಿಂತಿರುಗುತ್ತಾನೆ. ರಾಮ ಮತ್ತು ವಾನರ ಸೇನೆಯು ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸಿ ಲಂಕೆಯನ್ನು ತಲುಪುತ್ತಾರೆ. ಲಂಕೆಯಲ್ಲಿ ರಾಮ ಮತ್ತು ರಾವಣನ ನಡುವೆ ಭೀಕರ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ಅನೇಕ ರಾಕ್ಷಸರು ಮತ್ತು ವೀರರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಕೊನೆಯಲ್ಲಿ ರಾಮನು ತನ್ನ ಬ್ರಹ್ಮಾಸ್ತ್ರದಿಂದ ರಾವಣನನ್ನು ಸಂಹರಿಸಿ ಸೀತೆಯನ್ನು ರಕ್ಷಿಸುತ್ತಾನೆ. ಸೀತೆಯ ಅಗ್ನಿ ಪರೀಕ್ಷೆಯ ನಂತರ ಆಕೆಯ ಪರಿಶುದ್ಧತೆ ಸಾಬೀತಾಗುತ್ತದೆ. ಹದಿನಾಲ್ಕು ವರ್ಷಗಳ ವನವಾಸ ಮುಗಿದ ನಂತರ ರಾಮ, ಸೀತೆ ಮತ್ತು ಲಕ್ಷ್ಮಣರು ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಹಿಂತಿರುಗುತ್ತಾರೆ. ಭರತನು ರಾಮನಿಗಾಗಿ ಸಿಂಹಾಸನವನ್ನು ಕಾಯ್ದಿರಿಸಿದ್ದು ರಾಮನಿಗೆ ಪಟ್ಟಾಭಿಷೇಕ ಮಾಡುತ್ತಾನೆ. ರಾಮನು ಅಯೋಧ್ಯೆಯ ರಾಜನಾಗಿ ರಾಮರಾಜ್ಯವನ್ನು ಸ್ಥಾಪಿಸುತ್ತಾನೆ. ಇದು ನ್ಯಾಯ, ಧರ್ಮ, ಶಾಂತಿ ಮತ್ತು ಸಮೃದ್ಧಿಯ ರಾಜ್ಯವಾಗಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ರಾಮಾಯಣವು ಕೇವಲ ಒಂದು ಕಥೆಯಲ್ಲ, ಅದು ಧರ್ಮ, ತ್ಯಾಗ, ನಿಷ್ಠೆ ಮತ್ತು ಪ್ರೀತಿಯ ಸಾರ್ವಕಾಲಿಕ ಸಂದೇಶ. ಇದು ಇಂದಿಗೂ ಸಹ ಮಾನವೀಯ ಮೌಲ್ಯಗಳಿಗೆ ಮಾದರಿಯಾಗಿದೆ ಮತ್ತು ತಲೆಮಾರುಗಳಿಂದ ಜನರಿಗೆ ಸ್ಫೂರ್ತಿ ನೀಡುತ್ತದೆ. ರಾಮ, ಸೀತೆ, ಲಕ್ಷ್ಮಣರು ಅಯೋಧ್ಯೆಗೆ ಮರಳಿದ ನಂತರ ಕಥೆಯು ರಾಮಾಯಣದ ಉತ್ತರಕಾಂಡದಲ್ಲಿ ಕಂಡುಬರುತ್ತದೆ. ಸೀತಾಮಾತೆಯು ಕಾಡಿನಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಲವಕುಶರಿಗೆ ಜನ್ಮ ನೀಡುತ್ತಾಳೆ. ಅಲ್ಲಿ ಅವರು ರಾಮಾಯಣವನ್ನು ವಾಲ್ಮೀಕಿಯವರಿಂದ ಕಲಿಯುತ್ತಾರೆ. ಒಂದು ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ರಾಮನು ಬಿಟ್ಟ ಅಶ್ವವನ್ನು ಲವಕುಶರು ಹಿಡಿದುಕೊಳ್ಳುತ್ತಾರೆ. ಇದರಿಂದಾಗಿ ರಾಮ ಮತ್ತು ಅವರ ಸಹೋದರರು ಲವಕುಶರೊಂದಿಗೆ ಯುದ್ಧ ಮಾಡುತ್ತಾರೆ. ಆಗ ವಾಲ್ಮೀಕಿ ಮುನಿಗಳು ಪ್ರತ್ಯಕ್ಷರಾಗಿ ಲವಕುಶರು ರಾಮ ಸೀತೆಯ ಮಕ್ಕಳೆಂದು ಬಹಿರಂಗಪಡಿಸುತ್ತಾರೆ. ನಂತರ ಸೀತೆಯನ್ನು ಅಯೋಧ್ಯೆಗೆ ಕರೆತರಲಾಗುತ್ತದೆ. ಆದರೆ ಜನರ ಮಾತುಗಳಿಂದ ಬೇಸತ್ತ ಸೀತೆ ತನ್ನ ಪರಿಶುದ್ಧತೆಯನ್ನು ಸಾಬೀತುಪಡಿಸಲು ಭೂದೇವಿ ತನ್ನನ್ನು ಸ್ವೀಕರಿಸುವಂತೆ ಪ್ರಾರ್ಥಿಸುತ್ತಾಳೆ. ಭೂದೇವಿ ಪ್ರತ್ಯಕ್ಷಳಾಗಿ ಸೀತೆಯನ್ನು ತನ್ನೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಇದು ರಾಮ ಮತ್ತು ಸೀತೆಯ ಅಂತಿಮ ಪ್ರತ್ಯೇಕತೆಗೆ ಕಾರಣವಾಗುತ್ತದೆ. ಸೀತೆಯು ಭೂದೇವಿ ಸೇರಿಕೊಂಡ ನಂತರ ರಾಮನು ದುಃಖಿತನಾಗುತ್ತಾನೆ. ಲವ ಮತ್ತು ಕುಶರು ರಾಮನ ಮಕ್ಕಳೆಂದು ಅಯೋಧ್ಯೆಯ ಜನರು ತಿಳಿದು ಸಂತೋಷ ಪಡುತ್ತಾರೆ. ಲವ ಮತ್ತು ಕುಶರು ರಾಮನ ನಂತರ ಆಡಳಿತಗಾರರಾಗುತ್ತಾರೆ. ಲವನು ಇಂದಿನ ಲಾಹೋರ್ ಎಂದು ನಂಬಲಾದ ಲವಪುರಿ ನಗರವನ್ನು ಸ್ಥಾಪಿಸುತ್ತಾನೆ ಮತ್ತು ಕುಶನು ಇಂದಿನ ಕಸೂರ್ ಕುಶಾವತಿ ನಗರವನ್ನು ಆಳುತ್ತಾನೆ. ಕಾಲಾನಂತರದಲ್ಲಿ ರಾಮನು ತನ್ನ ಅವತಾರದ ಉದ್ದೇಶ ಪೂರ್ಣಗೊಂಡ ನಂತರ ಸರಾಯು ನದಿಯಲ್ಲಿ ಜಲಸಮಾಧಿಯಾಗಿ ವೈಕುಂಠಕ್ಕೆ ಮರಳುತ್ತಾರೆ. ಹೀಗೆ ಈ ಕಥೆಯನ್ನು ಒಂದು ಸಣ್ಣ ರೀತಿಯಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ನಮ್ಮ ರಾಮಾಯಣದ ಚರಿತ್ರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು, ಹಾಗೆ ಈ ಕತೆ ಇರುವಂತಹ ವಿಡಿಯೋವನ್ನು ಆದಷ್ಟು ಜನರೊಂದಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ.